ಆ ತ ತ ತ ತ ಚಕ್ಕಡಿ ಮೆಟ್ಟಿ ಅಂತ ಕಟ್ಟಿ ಮೆಟ್ಟಿ ಹಚ್ಚಿ ಬರೋಷ್ಟೊತ್ತಿಗೆ ಕಾಲನ್ನು ಟೀ ಟಿಸಕ್ಕಂದು ಪಿಂಗಿ ಪಿರ್ರಂದು ಹುಟ್ಟಬಾರ್ದ್ರಿ. ಏಳೇಳು ಜನ್ಮಕ್ಕೂ ಈ ಹೆಳವರಾಗ ಹುಟ್ಟಬಾರ್ದು ಅಂತೀನಿ ನಾನು.
ಅದೇನೋ ಮೊಟ್ಟೆ ಇಲ್ಲ ಅದು.
ಲಕ್ಕಿ ಅಲ್ಲೇ ಅವನು ಅವನು ಎಲ್ಲಿ ಹೋತ್ರ ನಮ್ ಜರ್ಸಿ ಹಾಕ್ಳ ಹಿಂಗೆಲ್ಲ ಕರೆದ್ರ ಬರ್ತಾಳೆ ಏನಕ್ಕೆ? ಆಕಿ ಕರೆಯೋ ಸ್ಟೈಲ ಬೇರೆ ಐತಿ.
ಆಚಾಗ ಸ್ವಾಮಿಂಗ್
ಬಾರೆ ಜವಾರಿ ಪೋರಿ ಬಂತ ಮೂಡಲಗಿ ಹೋರಿ, ಬಾರೆ ಜವಾರಿ ಪೋರಿ ಬಂತ ಮೂಡಲಗಿ ಹೋರಿ, ಮೈ ಕಟ್ಟ ನೋಡಿ ಮೈ ಮ್ಯಾಲ ಜಿಗದ ಬರತೈತಿ ಏನಿ, ಮೈ ಕಟ್ಟ ನೋಡಿ ಮೈ ಮ್ಯಾಲ ಜಿಗದ ಬರತೈತಿ ಏನಿ.
ಹೊಲಸಾಲ ರಂಗಣ್ಣ, ಗಟ್ಟಿ ಹಿಡಿಯ ಮುಗ್ದಣ್ಣ, ಹೊಲಸಾಲ ರಂಗಣ್ಣ, ಗಟ್ಟಿ ಹಿಡಿಯ ಮುಗ್ದಣ್ಣ, ಈ ಕೆಂಪು ಪೋರಿ ಮ್ಯಾಲ ಯಾಕ ನಿನ್ನ ಹೋರಿಯ ಕಣ್ಣ, ಈ ಕೆಂಪು ಪೋರಿ ಮ್ಯಾಲ ಯಾಕ ನಿನ್ನ ಹೋರಿಯ ಕಣ್ಣ.
ಆ ಆ
ಯವ್ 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 ಯವ್ವಾ, ಈ ಟೆರ್ವೆಸ್ ಉಟ್ಕೊಂಡು ಅಲ್ಲಿಂದ ಇಲ್ಲಿಗೆ ನಡಿಬೇಕಾದ್ರ ಜೀವ
ಟೀ ಟಿಸಕ್ಕಂದು ಪಿಂಗಿ ಪಿರ್ರ ಅಂತ ಹೌದಿಲ್ಲ?
ಅನ್ಲಾರ್ದ ಏನ್ ಮಾಡಿತ್ತು? ನಾ ಎಂತ ಚಂದ ಪಾಲಿಸ್ಟರ್ ಸೀರೆ ಉಟ್ಕೊಂಡ್ ಬರಕತ್ತಿದ್ದೆ, ಅವನ್ನೆಲ್ಲ ಕಳುಹಿಸಿ ಪ್ಯಾಟೆಗಿನ ಹುಡುಗಿಯರ್ ಟೆರ್ವೆಸ್ ಹಾಕ್ಸಿದಿ. ಇದನ್ನ ಉಟ್ಕೊಂಡು ನಾ ಹೆಂಗ್ ನಡಿಬೇಕು?
ಮುಚ್ಚ ಬಾಯ್ ಮುಚ್ಚ ನಿನ್ನ ನಾನು ಬಾಯ್ ಚಿಗಿಸ್ದಾಡ್ಸಿ ಪಕ್ಕಡ್ಯಾಗ ಅವತ್ತೇನು ನನ್ನ ತಲೆ ಕಡಿಸಿದಿ ಟೀ ಟಿಸಕ್ಕ ಪಿಂಗಿ ಪಿರ್ರ.
ಅಂತಿರ್ಬೇಕು ಅಂತಿರ್ಬೇಕು ನಿಂದ ಅಂತಿರ್ಬೇಕು, ನಾವು ಥಿಯೇಟರ್ ಸಿಕ್ಕಂದು ಪಿಂಗಿ ಫೇರು ಅಂತ ಹೇಳಿ. ನೋಡ್ ಮರೆಯ, ನಾ ಈ ಟೆರ್ವೆಸ್ ವಲ್ಲೆ ಅಂದ್ರೆ ವಲ್ಲೆ.
ಯಾಕ
ಇವ್ನ ಉಟ್ಕೊಂಡು ಹೆಜ್ಜೆ ಕಿತ್ತಿಡ್ಬೇಕಾದ್ರ ಹಂಗ ಕಳ್ಸೋದು ಕಳ್ಕಳ್ದ ಬಿದ್ದಂಗ ಅಕ್ಕವ ಯವ್ವ.
ಹೌದಾ?
ನಾ ವಲ್ಲೆ.
ಅಳಬೇಡ ಅಳಬೇಡ, ನಿನ್ನ ನಾವು ದರಿದ್ರ ಹೆಂಗಸ ಹತ್ತ ಹತ್ ನಮ್ಮ ಮನೆಗೆ ಇದು ತಂದಿಟ್ಟಿ ನೀನು. ನಾನು ಹೇಳ್ತಿ ಗಣೇಶ ಅಣಕಿರಿ ಮೊನ್ನೆ ತಲೆ ಹಚ್ಕೊಲ್ಲಿ ಅಂತ ಶಾಂಪು ತಂದು ಕೊಟ್ರು ನಾನು ಉಪ್ಪಿಟ್ಟನ್ನ ಕಲಿಸುವಂತಿದ್ದಾಳು ಅವಳು.
ಅಯ್ಯ, ನನಗೇನು ಗೊತ್ತಿತ್ತು ನಾ ತುಪ್ಪನಂತೆ ಅದಕ್ಕೆ.
ಅಯ್ಯ ತುಪ್ಪದ ಮಸಡಿಯಾಕೆ ಅಲ್ಲೇ ತಿನ್ಬೇಕಾದ್ರೆ ಬಾಯಾಗ ಬುರುಗು ಸಹಿತ ಬರಲಿಲ್ಲ ಅದು.
ಅಯ್ಯ ಬಂತ್ ಬಿಡು, ಏನ್ ಮಾಡ್ಲಿ, ನೀ ಬೈತ ಅಂತ ಹೇಳಿ ತುಂದ್ಬಿಟ್ಟೆ.
ಮತ್ತ ನೋಡ್ರಿ, ಇಂಥ ಬಂಗಾರದಂತ ಹೆಂಡತಿ ಯಾರಿಗಾರ ಸಿಕ್ಕಾಳ ಸಿಗುತ್ತಾಳ. ಅದ ಅಂತೀನ್ರಿ, ಮನ್ಯಾಗ ತಂದಿಟ್ಟು ಬಟ್ಟಿಗಚ್ಚು ಸಬಕಾರ್ಯ ಖಾಲಿ ಹಾಕತ್ತಾವಂತಂದ್ರ ಎಲ್ಲಿ ನನ್ನ ಗಂಡ ಧಾರವಾಡ ಪೇಡೆ ತಂದ ನೀವು ಅಂತ ಆಟ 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 ಮುರ್ಕೊಂಡ್ ತಿಂದು ಖಾಲಿ ಮಾಡತ್ತೆ ಯಾರಿಗೂ. ಅಳಬೇಡ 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 ನಿಮ್ಮ ಅವ್ವ, ಬಾಲ್ಯ ಬಾಲ್ಯಮ್ಮ ಬಾಲ್ಯ. ಬಟ್ಟೆ ಬೇಡ ಮತ್ ನಡಿ, ಮತ್ತ ರೂಮಿಗೆ ಹೋಗಿ ನಡಿ.
ನಾವಲ್ಲ
ಮತ್ತೆ ಏನ್ ಬಟ್ಟೆ ಬೇಡ, ಕಳೆದ ಬಿಡು.
ನಾವಲ್ಲ.
ಮತ್ತೇನ ಹಾ ಅಂತೀವ ನಿನ್ನ ಅವನ ತಲೆ ಕೆಟ್ರ ಕೆಟ್ಟ ಹಾಪ್ ನನ್ನ ಮಗ. ನನ್ ತಲೆ ಕೆಡಬಾರ್ದು ಕೆಡ್ತು ಟೀ ಟಿಸಕ್ಕ ಪಿಂಗಿ ಪಿರ್ರ. ನಾನು ಹೆಂಡತಿ ಪ್ಯಾಟೆಗೆ ನೋಡಿ ಡೈರಸ್ ಹಾಕೊಂಡು ಚಂದ ಕಾಣ್ಲಿ ಅಂತ ನಾ ಅಂದ್ರ ಒಲ್ಲೆ ಅಂತೀಯ ನಿನ್ನವನ. ಎಷ್ಟು ಎಷ್ಟು ಎಷ್ಟು
ಅಲ್ಲ ಹಿರಿಯರು, ದಾರ್ಯಾಗ ನಿಂತು ಡೈವರ್ಸ್ ಕಲಿ ಡೈವರ್ಸ್ ಕಲಿ ಅಂದ್ರೆ ಹ್ಯಾಂಗ್ ಕಲಿತಾರು?
ಹ್ಮ್
ಮಂದಿ ಎಲ್ಲ ನೋಡಂಗಿಲ್ಲ, ನನ್ ಮರ್ಯಾದೆ ಹೋಗಂಗಿಲ್ಲ. ದಾರ್ಯಾಗ ನಿಂತು ಡೈವರ್ಸ್ ಕಲಿ ಅಂತಲಿವ ನಾನು ಸಣ್ಣ ಹುಡುಗಿನ ಮಾಡೋಣ, ಆಗಾಗಿಲ್ರೇ ಅವ್ವ.
ಓ ಅವನ ಮುಚ್ಚ ಬಾಯ್ ಮುಚ್ಚ, ನಿನ್ನ ಹಿರದವಳ ಬಾಯಿ ಮುಚ್ಚ. ನಿಮ್ಮವ್ ನೀನ್ ಹಡಿಬೇಕಾದ್ರೆ ನಿಮ್ಮ ಮನೆ ಮುಂದೆ ನೂರ ಎಂಟು ಗಾಡಿ ವಾ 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 ಅಂತ ಹೋಗಿತ್ತೇನೆ. ಲಕ್ಕಿ ಇಕ್ಕಟ್ ನನ್ ತಲೆ ಕೆಟ್ಟು ಕೆಟ್ಟ ಹಾಪ ನನ್ನ ಮಗನ.
ಗೊತ್ತೇಳ ನನಗ, ನೀ ಕೆಟ್ಟ ಹಾಪ್ ನನ್ನ ಮಗ ಅಂತ.
ಏನು ಹಂಗ ಹೇಳ್ತಾರೆ ಅಲ್ಲಿ? ತಗೋ ಅವ್ ಚಪ್ಪಲಿ ಬಿಚ್ಚಿ ಬಾಯಾಗ ತುರಿ ಕೇಳಿ ನನಗ.
ಇಲ್ಲಪ್ಪ, ಗಂಡನೇ ದೇವರು.
ಹ್ಮ್ ಹ್ಞೂ ನಾವು ನಿಂಗ ಅಂದ ಅಂದ ನಮ್ ದೇವ್ರ ಜಗಲಿ ಬಿಟ್ಟು ಹೊರಗೆ ಬರವಲ್ರಿ ನಾವು ನವ. ಅವನ್ನೆಲ್ಲ ಹೇಳಂಗಿಲ್ಲ. ನಿನ್ನ ಅವ್ನು ಕಳಿಬೇಕಂದ್ರೆ ಕಳಿಬೇಕು.
ಐ ಕಳಿ ಕಳಿ ಅಂದ್ರ ಬ್ಯಾರೆ ಸೀರೆ ಐತೆ ಎಲ್ಲಿ ಉಡಾಕ?
ಆ ಪಿತೃಪಿಲ್ಲಿ ಎಲ್ಲಾರು ಸೀರೆ ಉಟ್ಟ ಬಾಳೆ ಮಾಡ್ಯಾರ ನೋಡಿಲ್ ಗೋವಾದಾಗ ಎಲ್ಲ ಹಂಗಾತ್ ಬಿದ್ದಿರ್ತಾವ.
ಓಹೋ, ಪಿತೃಪಿಲ್ಯ ಮತ್ ಹ್ಯಾಂಗ್ ಮಾಡ್ತಾರು?
ಅಲ್ಲಿ ಯಾರಿಗಾರ ಕೇಳ್ತಾರ, ಯವ್ವ ನೀ ಇದನ್ನ ಯಾಕೆ ಕುಟ್ಟಿ, ತಂಗಿ ನೀ ಇದನ್ನ ಯಾಕೆ ಕುಟ್ಟಿ ಅಂತ. ಅದೇನಂತಾರ ನೋಡು, ರೇಷನ್ನಾಗ ತೂಕ ಕಡಿಮೆ ಅಂತ, ಫ್ಯಾಷನ್ನಾಗ ಬಟ್ಟೆ ಕಡಿಮೆ ಅಂತ.
ನೀನು ಪ್ಯಾಷನ್ ಗೀಸನ್ ನನಗೆ ಹೇಳ್ಬೇಡ ಮಾರಾಯ. ನಂಗೆ ಸೀರೆ ಬೇಕಂದ್ರೆ ಬೇಕು ನೋಡು.
ಬ್ಯಾಡ್ ಹೇಳೋ ಮಾತು ಕೇಳ.
ನಂಗೆ ಸೀರೆ ಬೇಕ,
ಅವನು ಎಂತವನು ಕೆಣಕಾಕತ್ತಾಳಕ್ಕೆ ಅದು ಗೊತ್ತಿಲ್ಲ ಆಕಿಗೆ. ಏನೀಗ ಅವನು ಸೀರೆ ಬೇಕಲ್ಲ ನಿನಗ?
ನಂಗೆ ಸೀರೆ ಬೇಕ.
ಮೊದ್ಲ ಅಮಾವಾಸ್ಯೆ ಹುಟ್ಟಿದ್ ನನ್ನ ಮಗ ನಾನು.
ಇದನ್ ಹ್ಯಾಂಗ ಉಡ್ಬೇಕು?
ಆ ಸೀರೆ ಉಟ್ಟಂಗ ಉಡ್ಬೇಕು. ಹೋಗ್ ಅಲ್ಲಿ ಗಿಡ ಕಾಣತೈತಿಲ್ಲ, ಅದ್ರ ಮನೆ ನಿಂತ ಉಟ್ಕೊಂಬ.
ಹಾ
ಹಂಗ ಉಟ್ಕೊಂಬಂದೆ ಅಂದ್ರೆ ದವಾಖಾನೆಗೆ ನರ ಸತ್ ಬಾಯಿ ಕಣ್ಣಂಗ್ ಕಾಣ್ಬೇಕು.
ಏ ಅಲ್ಲೇ ಅಳಗಾಡ್ಸದನ ಬೆಕ್ಕಿಂಗೆಲ್ಲ ಅಳಗಾಡ್ಸ.
ಇನ್ನೂ ಅಳ್ಳಾಡ್ಸೋದು ಅಯ್ಯಪ್ಪ ಬಂತಿಲ್ಲ. ಹಾ ನೀನು ಅವನೇ ಇಟ್ಟೇನು?
ಲೋ, ನೀನು ದೋತ್ರನ ಚಾ ಸೋತ್ರ ಆಗೈತಿ. ಇದನ್ನ ಉಟ್ರ ಒಳಗಿಂದೆಲ್ಲ ಕಾಣೋದಿಲ್ಲೇನು?
ಯಾಕೆ ಒಳಗ ಪರ್ಕಾರ ಹುಟ್ಟಿಲ್ಲೇನು?
ಈ ವಯಸ್ಸಿನಾಗ ಎಲ್ಲಿಂದ ಬರ್ತಿರ್ಬೇಕು ಬರ್ಕಾರ?
ಕಂಡ್ರೆ ಕಂಡಿತ್ ಹೋಗ್ಲೆ. ಏನ್ ಯಾರಿಗ ಇಲ್ಲದೈತನು ಮಾನ ಮರ್ಯಾದಿ? ಓ
ಏ ಅದೆಲ್ಲ ಹೇಳ್ಬೇಡ ಮರ, ನಂಗೆ ಸೀರೆ ಬೇಕಂದ್ರೆ ಬೇಕು ನೋಡಿ, ಹೇಳ್ತೀನಿ ನೋಡು.
ಈಗ ನೀನು ಇನ್ನು ಒದಕಿ ತಿಂತೀನಿ. ಆಗ ಹೇಳ್ತೀನಿ ಮತ್ತಾಗ.
ಯಾಕ್ರಲೇ ತಮ್ಗಳ ಬಟ್ಟಿ ಕಳೆದು ಕುಸ್ತಿನ ಹಿಡಿದಿರ ಹೆಂಗ?
ಆ ಏ ಮುದೋಡಿ, ಇದು ಗಂಡ ಹೆಂಡ್ರ ಜಗಳ, ಇದ್ರ ನೀನ್ ನಡ್ಬರ್ಕ್ ಬರಕ್ ಹೋಗ್ಬೇಡ. ಹಿಕ್ಕಟ್ಟು ನಮ್ಮ ತಲಿ ಕೆಡ್ತು ಟೀ ಟಿಸಕ ಪಿಂಗಿ ಪಿರ್ರ.
ಗಂಡ ಹೆಂಡ್ರ ಜಗಳ ಅಂದ್ರೆ ನಾವ್ಯಾಕೆ ಬರಾಕ್ ಹೋಗೋಣಪ್ಪ? ಏನಾರ ಬಡ್ದಾಡಿ ಅದೇನೋ ಅಂತಾರಲ್ಲ, ಹಾದ್ಯಾಗಿನ ಬೆಂಕಿ ತಗೊಂಡು ಎಲ್ಲೇ ಇಟ್ಕೊಂಡ್ರಂತೆ.
ಏನು
ಎನ್ನ ದಾರಿ ಮೇಲೆ ನಿಂತು ಬಟ್ಟೆ ಕಳ್ಸ್ಯಾನ ನೋಡು.
ಆ ಏನು ದಾರಿ ಮ್ಯಾಗ ನಿಂದ್ರಿಸಿ ಬಟ್ಟೆ ಕಳದ್ನ? ಏನ್ ಮಾಡುದವ, ನೋಡೋ ಭಾಗ್ಯ ನಮಗಿಲ್ಲ. ಹೌದಾ, ಬಟ್ಟೆ ಕಳೆದ ಬಿಟ್ಟನೀಗ? ಹೇಳಿ
ಈಗ ಸುದ್ದ ಆತ ನೋಡಿ. ಅದು ಬೇಕಾಗಿತ್ತು, ಇದು ಬೇಡ. ಯಜ್ಜ, ಇದನ್ನ ಯಾಕೆ ಕೊಟ್ಟಿ?
ಹಾ, ಅದನ್ನ ಉಟ್ಕೊಂಡು ನಿನ್ನ ಮರ್ಯಾದೆ ಉಳಿಸ್ಕೊಳ್ಳಿ ಅಂತ ಕಟ್ನಿ. ಏನ್ ಮಾಡುದವ, ಸಿಂಪ್ ಶೆರೆ ಕುಡ್ದಿರ್ತಾವು, ಬೆಳ್ಳ ಬೆಳತಾನೆ ಹೆಂಡ್ರ ಜೀವ ತಿಂತಾವು. ಕುಡಿಬ್ಯಾಡ್ರು ಭೋಸಡಿ ಮಕ್ಕಳ ಅಂದ್ರ ಎಲ್ಲಿ ನಮ್ಮ ಮಾತು ಕೇಳ್ತಾವ? ದಾರ್ಯಾಗ ನಿಂದ್ರಿಸಿ ಬಟ್ಟಿ ಕಳೆಯವ್ರಿಗೆ ಅರ್ಥಾತ್ ನಿನಗಲೇ ಬೋಸಡಿಕೆ.
ಅವ್ರಿಗೆ ಆ
ಮತ್ತೇನ ಅಂತಿಲೇ, ಮತ್ತೇನ ಅಂತಿ ಅಲ್ಲೇ?
ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ. ಏನಪ್ಪ ನಿಮ್ದು ಆಡಮ್ ಬ್ಯಾಡ ನಾವು. ಏ ಅತಿ ಮಾಡಕತ್ರಿ, ಬೇಕಂದ್ ಮಾಡಕತ್ರಿ ಏನ್ ಮ್ಯಾಕ್ ಕುಂತಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಮಾಡ್ಬರ್ರಿ, ನಾ ಅಲ್ಲಿ ಮ್ಯಾಗ ನಿಂತಿರ್ತೀನಿ, ಗೊತ್ತಾಕೈತೆ ಹೆಂಗ ಆಕೈತೆ ಅಂತಂದು.
ಯಾಕ್ರು?
ಅಣ್ಣ ಯಾಕ್ರಪ್ಪ ಹೇಳಿದ್ರೆ ತಿಳಿದಿಲ್ಲ, ಒಮ್ಮೆ ಹೇಳಿದ್ರ
ಅತಿ ಮಾಡಬಾರ್ದಂಗ ಸುಮ್ಮ ಚಿರುದ ಇಲ್ಲಿ ಬಾ, ಇಲ್ಲಿ ಮಾಡ್ಬಾ, ಅಲ್ಲಿ ನಾ ಕುಂತ ಚಿರ್ತೀನಿ, ಹೆಂಗಾಗತ್ತೆ ನೋಡೋಣ, ಗೊತ್ತಾಗತ್ತೆ ನಿಂಗ.
ಒಮ್ಮೆ ಹೇಳಿದ್ರೆ ತಿಳ್ಕೊಬೇಕು, ಮನುಷ್ಯತ್ವ ಇದ್ರ ತಿಳಿತೈತಿಲ್ಲ.
ಏ ಇಳಿ ಅಂತ ಹೇಳ್ರಲ್ಲ ಸರ್ ಅಲ್ಲಿ. ಓ ವಕೀಲ್ರಿ,
ಅವ್ರಿಗಂತೂ
ಅದ ಬಿಡ್ ಸರಿ ಅಂತ ಹೇಳಿ ಹಿಡ್ಕೊಂಡು ಜಿಗ್ದಾರಲ್ಲಿ.
ಅಲ್ಲಿ ಹಿಂದ್ ಸರಿಬೇಕಂತ, ಅಲ್ಲಿ ವೈರ್ ಅಲ್ಲಿ ಅದು ಕರೆಂಟ್ ಇದೆ, ಹಿಂದ್ ಸರಿಬೇಕಂತ ಪ್ಲೀಸ್.
ಹ್ಮ್ ಅವ್ರಿಗಂತೂ ಪಾರನ್ನವ್ರಿಗೆ ಬುದ್ಧಿಲ್ಲ ಏನಿಲ್ಲ, ಮಂದಿ ಅನ್ನಂಗಿಲ್ಲ, ಮಕ್ಕಳು ಅನ್ನಂಗಿಲ್ಲ, ಒಮ್ಮೆ ಸುರು ಹಚ್ಕೊಂಡೇ ಬಿಡ್ತಾರ.
ಹೆಂಗ
ಆ ಓ ಆ ಏ ಬಾ
ನಮ್ಮಲ್ಲ
ಬಾ, ನಿಮ್ಮವನ್ ಕಳಿಸು.
ನಮ್ಮಲ್ಲ ನಮ್ಮ ಮಾಯದ ನೋಡು.
ಅಲ್ಲ, ಪಾರನ್ಯವ್ರು ಹಿಂಗ್ ಮಾಡ್ತಾರಂತ ನಾ ಹೇಳಾಕತ್ತೀನಿ, ಈಗ ನಾವಲ್ಲೇ ನಾವಲ್ಲೇ ಅಂತ ಹಚ್ಕೊಂಡ. ಹೋಗಲ್ ಬಿಡ್ಲೇ ತಮ್ಮ, ಎಲ್ಲೇ ಜಗಳ ನಿಮ್ದು?
ನೋಡು ಕಾಕ, ನಾನು ಹೆಂಡತಿ ಪೇಟೆಗೆ ಡ್ರೆಸ್ ಹಾಕೊಂಡು ಚಂದ ಹುಡುಗಿ ಕಣ್ಣಂಗ್ ಕಾಣ್ಲಿ ಅಂದ್ರೆ ಒಲ್ಲೆ ಅಂತ ಉಳ ಉಳು.
ಅಂದ್ರ ನಿನ್ನ ಹೆಂಡ್ತಿ ಅಷ್ಟು ಮುದುಕಿಯಾಗಳ ಅಲ್ಲೇ
ಇಲ್ಲ ಅಜ್ಜ, ನಾ ಇನ್ನ ಹರಿದಕ್ಕಿನ ಅದೀನಿ.
ಗುಳ್ಳವ ನಿನ್ನ
ಗುಳ್ಳವಲ್ಲ, ಲಕ್ಕವ್ವ.
ಲಕ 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 ಲಕ್ಕವ್ವ. ಈಗ ನಿನಗೊಂದು ಅರವತ್ತಾಗ್ಯಾವನ ವಯಸ್ಸು.
ಏನಯ್ಯಪ್ಪ? ಇಲ್ಲ ಅಜ್ಜ, ನನಗೀಗ ಒಂದು ಕಮ್ಮಿ ಇಪ್ಪತ್ತು ನೋಡ್.
ಯಾಕ ನಿಮ್ಮವ್ ಈಗ ಹಿಂಗ ತೆಗೆದಿಟ್ಟಿಲ್ಲ ನಿನಗ? ಸುಳ್ಳು ಹೇಳ್ತಾಳೆ.
ಏ ಹೆಣ್ಮಕ್ಳು ಎಂದ ಕರೆ ಹೇಳ್ತಾರಲೇ, ಅವ್ರ ಕರೆ ಹೇಳಂಗೆ ಇಲ್ಲ.
ಯಾಕಂತೇಜ?
ಅದಕ್ಕ ಹಿರಿಯರು ಒಂದು ಮಾತು ಹೇಳ್ಯಾರ, ಗಂಡಿನ ಪಗಾರ ಕೇಳಬಾರ್ದಂತ, ಹೆಣ್ಣಿನ ವಯಸ್ಸು ಕೇಳಬಾರ್ದಂತ.
ಏನು
ಹಂಗ್ಯಾಕೆ ಹೇಳ್ಯಾರಜ್ಜ?
ಅವರಿಬ್ರು ಬರಾಬರಿನ ಹೇಳಂಗಿಲ್ಲ.
ಇಲ್ಲ, ನಾವು ಮಾತ್ರ ಬರೋಬ್ಬರಿನೇ ಹೇಳಕತ್ತೀನಿ. ನನಗೀಗ ಒಂದು ಕಮ್ಮಿ ಇಪ್ಪತ್ತಂದ್ರೆ ಇಪ್ಪತ್ತು ನೋಡ್.
ಯಾಕೆ ಸುಳ್ಳು ಮಾತಾಡ್ತಿ? ನಿನಗೆ ಎತ್ತಾಡ್ಸಿದ ಮಗನ ಇಲ್ಲೇ ನಿಂತೀನಿ. ಹಂಗೇನಾತು?
ಎತ್ತಿ ಆಡಿಸಿದೆ ಅಯ್ಯಪ್ಪ?
ಹ್ಮ್
ಎಲ್ಲಿ ಆಡಿಸಿದಿ?
ಬಗಲಾಗ.
ಇಲ್ಲ ಅಜ್ಜ, ಈಗ ಬರೋ ಅಮಾವಾಸ್ಯೆಗೆ ಹದಿನೆಂಟು ತುಂಬಿ ಹತ್ತೊಂಬತ್ತಕ್ಕೆ ಬೀಳ್ತಾವ ನೋಡಿ ಈಕಿಗೆ.
ಯಪ್ಪ, ನಿನ್ನ ಹೆಸರೇನು?
ಲಕ್ಕಪ್ಪ ಲತ್ತಿ ಗುಣಿ.
ಯಪ್ಪ ಗುಣಿಯಪ್ಪ, ಅವು ಎರಡೂ ಒಂದ ಏನಪ್ಪ?
ಹೇಳಪ್ಪ. ಮೊನ್ನೆ ಏನಪ್ಪ ನಮ್ದು ಒಳಗಿಂದ ಒಳಗ ಒಮ್ಮೆ ಪಿಂಗಿ ಪಿರ್ರ ಅಂತ ಬಿಡ್ತೈತಪ್ಪ.
ಹೋಗ್ಲಿ, ಯಾರು ನೀವು?
ನಾವ ಊರೂರು ಅಡ್ಡಾಡಿ ಮಣ್ತನ ಹೋಗಳ ಹೆಳವ್ರಪ್ಪ.
ಹೌದಜ್ಜ, ನಾ ಎಂತ ಚಂದ ಪಾಲಿಸ್ಟರ್ ಸೀರೆ ಉಟ್ಕೊಂಡ್ ಬರಾಕತ್ತಿದ್ದೆ, ಅವನ್ನೆಲ್ಲ ಕಳುಹಿಸಿ ಪೇಟೆಗಲ್ ಹುಡುಗ ಟರ್ವೆಸ್ ಹಾಕ್ಸನ, ಅದಕ್ಕೆ ಜಗಳ ನೋಡು.
ಓ, ಬಟ್ಟಿ ಕಳಿ ಸಂಬಂಧ ಜಗಳನ?
ಹ್ಮ್
ಒಂದ್ ಕೆಲಸ ಮಾಡ್ಲೆ, ಮನೆಗ್ ಕರ್ಕೊಂಡು ಹೋಗು, ಎಲ್ಲಾ ಬಟ್ಟಿ ಬಿಚ್ಚಿಸು, ಒಂದ್ ಐದ್ ನಿಮಿಷ ಮುಂದೆ ಕುಂತು ನೋಡು, ಆಮೇಲೆ ಬಟ್ಟಿ ಉಡುಸು.
ಹಾ ಹ್ಮ್
ಯಾಕೆ ನೀ ಉಡಿಸಿದ್ರೆ ಉಟ್ಕೊಳಂಗಿಲ್ಲ ನಕಿ?
ನೀ ಉಡಸು, ನಿನ್ನ ಕಡೆಯಿಂದ ಉಡ್ಸಕ್ ಆಗ್ಲಿಲ್ಲ ಇವನಿಗೆ ಹೇಳ, ಬಂದು ಉಡಿಸ್ತಾನ.
ನಮಗೇನು ಕಣ್ಣು ಕಾಣುವ ಬಿಡುವ,
ಕಣ್ಣು ಕಾಣ್ಲಿಲ್ಲ ಅಂದ್ರೆ ಏನಾತ, ಮುಟ್ಟೆ ಮುಟ್ಟೆ ಸಮಾಧಾನ ಮಾಡ್ಕೊಂತ ಹೇಳು.
ಮುಟ್ಟಿದ್ರು ಸುಖ ಹೊಂಡ್ಬೇಕನ್ನವನ.
ಹೊಂಡಲಿಲ್ಲ ಅಂದ್ರೆ ಹೊಂಡಸ್ಕೊಂತ ಹೇಳು.
ಸುಖನ ಹೊಂಡುದಿಲ್ಲ ಅಂದ್ರೆ ಅದೇನು ಹಿಚಿಗೆ ಹಿಚಿಗೆ ಹೊಂಡ್ಸೋದೈತೆ? ಹೋಗಲ್ಲೇ, ಎಲ್ಲಿ ಹೇಳ್ಕೊಳ್ರಿ?
ಊರ ಹೊರಗಿನ ಸಾಲಿ ಗುಡಿಯಾಗ
ಮೈಸೂರು ಅರಮನೆ ಕೊಟ್ರು ನೀವು ಸಾಲ್ಯಾಗ ಬೀಳವ್ರು.
ಇದು ಚಕಡಿ ಬಿಟ್ಟು ಎತ್ತು ಕಟ್ಟಿ ಗಂಟೆ ಕಾಯಕ ನನ್ನ ಬಹದ್ದೂರ್ನ ಬಿಟ್ಟು ಬಂದೀನಿ.
ಬಹದ್ದೂರ ಅವ ಯಾವಲೆ ಬಹದ್ದೂರ?
ಹ್ಮ್ ನಾ ಸಾಕಿರೋ ನಾಯಿ.
ನಾಯಿ ಬಹದ್ದೂರ್ ಅಂತೇನು?
ಹಾ, ಎಲ್ಲ ಕೆಲಸ ಮುಗ್ದಾವ, ಇನ್ನು ಸಾಹುಕಾರನಷ್ಟು ಭೇಟಿ ಆದ್ರೆ ಮುಗೀತ್ ನೋಡಪ್ಪ.
ಸಾವುಕಾರ ಅವ ಯಾವಲೆ ಈ ಊರಾಗ ನನ್ನ ಮುಂದೆ ಸಾವುಕಾರ?
ವಜ್ರ ಬಂಡಿ ಸಾಹುಕಾರ. ಯಾಕೋ ಮುದಡಿ ಸಣ್ಣ ತಳಕಿತ್ತಲ್ಲ.
ನೋಡಪ್ಪ, ನನಗಾಗದವ್ರ ಹೆಸರು ಎತ್ತಿರ್ ನಾವಲ್ಲಿ ಐದು ನಿಮಿಷ ನಿಲ್ಲಂಗಿಲ್ಲೇನಪ್ಪ.
ಹ್ಮ್ ಹ್ಮ್
ನನ್ನೆರಡು ಕಣ್ಣು ಕಿತ್ತಿಸಿ ನನ್ನ ಮನೆಯನ ಬಂಗಾರ ಚಿನಿ ಒಯ್ದ ಆ ವಜ್ರ ಬಂಡಿ ಹೆಸರು ಎತ್ತಿದ್ರ ನನ್ನ ಅಂಗಾಲಿಂದ ನೆತ್ತಿತನ ಉರಿತೈತಿ.
ಇಲ್ಲ ಬಿಡು, ನಿಮ್ ನಿಮ್ ಜಾಗ ನಾವ್ಯಾಕೆ ಬರೋನು? ತೋಡಿ ನಿನ್ ಲುಂಗಿ ಹಿಡಿ.
ಲುಂಗಿಯ?
ಹ್ಮ್
ನೋಡ ಮರಯ, ಅಜ್ಜ ಎಷ್ಟು ಒಳ್ಳೆ ವದನ, ಪಾಪ ತನ್ನ ಲುಂಗಿನ ಬಿಚ್ಕೊಡಕ್ ಬಂತು.
ಹೌದು ಬಾ, ನಾ ಹಂಗ ಒಳ್ಳೆಯವರಿಗೆ ಒಳ್ಳವ, ಕೆಟ್ಟವರಿಗೆ ಕೆಟ್ಟವ.
ಹಂಗ
ಹಸಿರು ಕ್ರಾಂತಿ ಅಂದ್ರೆ ಹಸಿರು ಕ್ರಾಂತಿ, ಕೆಂಪು ಕ್ರಾಂತಿ ಅಂದ್ರೆ ಕೆಂಪು ಕ್ರಾಂತಿ. ನಾ ಒಟ್ಟ ಒಂದು ನಮೂನಿ ಕ್ರಾಂತಿ ಮನುಷ್ಯ ನೋಡಪ್ಪ.
ಅಡ್ಡಿಲ್ ಬಿಡಪ್ಪ, ಕಣ್ಣು ಕಾಣ್ಲಿಲ್ಲ ಅಂದ್ರೆ ಬೇರೆ ಕದಿ ಅಷ್ಟ ಗಟ್ಟಿನೂ ಅದಿ.
ನೀ ಹೊಟ್ಟಿಗೆ ಅಂತ ತಿಂತಿ?
ಹಸಿರುಲ್ಲು
ಹಂಗಲ್ಲ ಅಜ್ಜ, ಇಷ್ಟು ವಯಸ್ಸಾದ್ರೂ ಇಷ್ಟು ಗಟ್ಟಿಮುಟ್ಟು ಅದಿಯಲ್ಲ, ನಿನ್ನ ಆರೋಗ್ಯದ ಗುಟ್ಟೇನು ಮುಂದೆ ನಾವು ಪಾಲಿಸ್ತಿದ್ವಿಪ್ಪ.
ಹಿಂಗಂತೀಯ?
ಹ್ಮ್ ಹೇಳಜ್ಜ.
ಹಂಗಿದ್ರೆ ಕೇಳ್ತಮ್ಮ. ಟೈಮ್ ಟು ಟೈಮ್ ಮುದ್ದಿ, ಟೈಮ್ ಟು ಟೈಮ್ ನಿದ್ದಿ, ಟೈಮ್ ಟು ಟೈಮ್ ಲದ್ದಿ.
ಹಂಗ
ಇವು ಮೂರು ಯಾವ ಕರೆಕ್ಟ್ ಪಾಲಿಸ್ತಾನ ಅವ ಆರೋಗ್ಯವಾಗೇ ಇರ್ತಾನ ನೋಡಿ.
ಗಿಟ ಪಾರ್ಸಲ್ ತಗೊಂಗಾರ.
ಅಟ್ಟೆ ಅದ್ರದ್ದು ಆಯ್ತೇ. ಒಂದ್ ಕೆಲಸ ಮಾಡ್ಲೆ, ನಿನ್ನ ಹೆಂಡತಿ ಪರಿಚಯ ಮಾಡಿಸ್ಕೊಡ್ಲೆ.
ಏನು ನೋಡ್ರಿ ಮುದೋಡಿ, ನಂದು ಪರಿಚಯ ಕೇಳ್ತಾನೆ ನೋಡ್ರಿ. ಸೀದಾ ನನ್ನ ಹೆಂಡತಿದ ಪರಿಚಯ ಬೇಕಂತೀವಿ ನೀನು. ನೀನು ಸ್ವಲ್ಪ ಹೆಣ್ಣುಗಳಿಂದ ಮನುಷ್ಯನ ಕಾಣಿಸುತ್ತ
ಏ ನಮ್ಮ ಅಪ್ಪನು ಹಂಗ ಇದ್ನೇನಪ್ಪ, ರಂಡೇರ್ ಸಲುವಾಗಿ ಎಂಬತ್ತು ಎಕರೆ ಇಕ್ಕರಿಕೆ ಹೋದ,
ಅಲ್ಲ? ಮತ್ತೀಗ
ನಾಲ್ಕು ಎಕರೆ ಬಿಟ್ಟಾನವ.
ಹ್ಮ್
ಏನ್ ಮಾಡೋದು, ಲಾಸ್ಟ್ ರಂಡಿ ಮಗ ಅದನ್ನು ಎಲ್ಲಿ ಗಪ್ ಮಾಡ್ತಾನ.
ಮತ್ ನಿನಗಂತ ಉಳಿದಿದ್ದು ಅದನ್ನು ಕಸೋಣ ಕಳಿಸ್ತಾರ.
ಇದೊಂದ ಬಡಿಗೆ ನೋಡು, ಎಲ್ಲರೂ ಇದನ್ನ ಕೊಟ್ಟ ಕಳಿಸ್ಯಾರಲೇ ನೀನು.
ನೋಡಿ ನೋಡಿ ಇಲ್ಲಿ.
ಹಾ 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 ಅಡ್ಡಿಲಿ ಮೆತ್ತಗದಾವಲ್ಲಿ,
ಹಾ, ದಿವಸ ಫ್ರಿಜ್ನಾಗ ಇಟ್ಕೊಂಡು ಕುಂತಿರ್ತಾಳೆ ಆಕಿ ಕೈನ.
ಇನ್ನೂ ಬಳಕೆ ಆದಂಗೆ ಕಾಣೋದಿಲ್ಲ.
ನೋಡಿ ನೀ ಬಳಸ್ಕೊಡು ಮತ್ತ.
ಯಾಕೆ ಸಿಟ್ಟಿಗೆ ಬರ್ತಿಲ್ಲ?
ಏನ ಹ್ಮ್ ಏನು
ಹೋಲ್ ಬಿಡು, ಒಂದ್ ಕೆಲಸ ಮಾಡು, ನಾಳೆ ಹೊತ್ತು ಮುಣಗಿಂದ ನಿನ್ನ ಹೆಂಡತಿನ ನನ್ನ ಮನೆಗೆ ಕಳಿಸ್ಕೊಡು.
ಹ್ಮ್ ನಿಮ್ಮ ಅಂತಂದ ಒಟ್ಟ ಬೆಳಿಗ್ಗೆ ಮಧ್ಯಾಹ್ನ ಕರೆದು ರೂಢಿನೇ ಇಲ್ಲ ನಾವು. ಹೊತ್ತು ಮುಳುಗಿಂದನ ಬರ್ಬೇಕೇನ ಎಲ್ಲರೂ?
ಹಂಗಲ್ಲೇ, ನನ್ನ ಹೆಂಡತಿ ಒಂದ್ ಎಂಟತ್ತು ಸೀರೆ ಅದಾವು,
ಹ್ಮ್ ಸೀರೆ ಅದಾವಂತ.
ಸೀರೆ
ಹಾ ಹಾ
ಹಾ ಅವ್ರು ಕೊಟ್ಟು ಕಳಿಸ್ತೇನೆ.
ಆತ ಆತ ಆತ.
ಇನ್ನೊಂದು ನನ್ನ ಹೆಂಡತಿದ ನಡಕ್ ಹಾಕೋ ನಡಡಾವ ಐತಿ, ಅದಕ್ಕೆ ಒಂಬತ್ತು ತೂತದಾವ ನೋಡ್ಲಿ.
ಹ್ಮ್ ಅಲ್ಲ, ಅಂದ್ರೇನು ಅಜ್ಜಿ ಆ ನಮ್ನಿ ಇತ್ಲ ಏನಂಗಾರ?
ಹ್ಮ್
ಓಣ್ಯಾಗ ಬಂದ್ರ ತೇರ್ ಬಂದಂಗ ಹಾಕಿರ್ಬೇಕು ಹಂಗ.
ಬಂದ್ರಲ್ಲೋ ಯಪ್ಪ, ಆಕಿನ ಒಬ್ರು ತೇರಿ ಹಾಕೊಂಡಂಗೆ ಎಳ್ಕೊಂಡ್ ಬರ್ಬೇಕು ಹಗ್ಗ ಕಟ್ಟಿ. ಕುಂತ ನೆಲ ಬಿಟ್ಟು ಹೇಳ್ತಿದ್ದಿಲ್ಲ.
ಅಲ್ಲಿ ನಿನ್ ನೋಡಿದ್ರ ಗೊತ್ತಾಕೈತೆ ಅಜ್ಜಿ ಹೆಂಗಿದ್ಲು ಅಂತಂದು.
ಹಾ ಯವ್ವ ಕೊಟ್ಟು ಕಳಿಸ್ತೀನಿ, ನಿನಗೆ ಯಾವ ತೂತಿಗೆ ಅಡ್ಜಸ್ಟ್ ಆಗತ್ತ ಅಡ್ಜಸ್ಟ್ ಮಾಡ್ಕೊಂಡು ಹಾಕು.
ಹ್ಮ್ ಬ್ಯಾಡ ಹೇಳಜ್ಜ, ನನ್ನ ಗಂಡ ನನಗೂ ಒಂದು ಕೊಡಿಸ್ಯಾನ ನಡಡಾದು, ಅದಕ್ಕ ಹತ್ತು ತೂತದ.
ಅವನು ಒಂದು ಎಕ್ಸ್ಟ್ರಾ ಇಟ್ಟ ನೋಡ್ ತೂತು. ಹಾ ನಾ ಏನು ಬರ್ಲ?
ಹಾ ಹೋಗ್ಬಾಯ್.
ನಾ ಬರ್ತೀನಿ ನೋಡು. ನಾ ಇಲ್ಲಿ ಬಿರುಸುಂಟು, ಇನ್ನು ನಾವೆಲ್ಲಿರಬಾರದು. ಆ ಯಾಕಂದ್ರೆ ಇದು ಡೇಂಜರ್.
ಕಣ್ಣು ಕಾಣಲಿಲ್ಲ ಅಂದ್ರೆ ಭಾರಿ ಅದೇನ್ರಿ ಮುದುಕ. ಹತ್ತಿ ಹೊಲ್ದಾಗ ಹತ್ತಿ ಬಿಡಿಸ್ದಂಗ ಮಾಡಾಕತ್ತ ನಂಗ.
ಅಲ್ಲ ಅಜ್ಜೇನೋ ಅನ್ನಲ್ಲ, ಈ ಮುತ್ತಿ ನಿದ್ದಿ ತಿಳಿತು, ಇದೇನಿದ್ರ ಅತ್ತಿ?
ಲತ್ತಿ ಗೊತ್ತಾಗಲಿಲ್ಲ. ನೀವು ಹೋಗ್ತಿರಲ್ಲ ಹೆಣ್ಮಕ್ಳು ಸಂಜೆ ಮುಂದೆ ಗುಂಪು ಗುಂಪು ಸೇರಿ ಅದಲ್ಲ ಅತ್ತಿ.
ಚಲೋ ಹೆಸರಿಟ್ಟು ಅಂದ್ಬಿಡು.
ನಡಿ ಎತ್ತಿಗೆ ನೀರು ಕುಡಿಸ್ಬೇಕು ನಡಿ.
ಹಂಗಾರ ನನಗೆ ಈ ಸಲ ಒಂದ್ ಬಂಗಾರದ ಬೋರ್ಬಳ ಸರ ಕೊಡಿಸ್ತಿ?
ಬೋಳಿ ತಿನ್ನ ಕೂಳಿಲ್ಲ ಅಂತ ನಾವು ಸಹಾಯಕತ್ತೀವಿ. ಈಕಿಗೆ ಬೋರ್ಮೋಳ್ ಸಾಲಬೇಕಂತ ಒಂಬತ್ತು ತಿಂಗಳೆಲ್ಲ ಉದ್ಯೋಗ ಬಂದಾಗಿ ಮನಿ ಪ್ಲಾಟು ಸೈಕಲ್ ಸಹಿತ ಒತ್ತಿಟ್ಟು ಬಂದ ಮಗ ನಾನು. ಇನ್ ಮ್ಯಾಗವು ತಗೊಳೋದು ಶಾಣ್ಯರ ಇನ್ ಮ್ಯಾಗ.
ನಡಿ, ಅಲ್ಲೇ ಒಂದ್ ಎರಡು ತಂಗ್ಳು ಇಡ್ಲಿ ಚುರುಮುರಿ ಸುಸ್ತ ಬಂದೈತೆ, ನಡಿ ತಿನ್ನಿಸ್ತೀನಿ.
ನೀನ ತಿಂದು ಹೋಗ್, ನಾ ಹೊಕ್ಕಿಲ್ಲ ಅಂತ ಅವ್ರ ಮನೆಗೆ.
ಬರಂಗಿಲ್ಲ ನನ್ನಡೆ. ಬಂದಾರ ಬಾ ಇಲ್ಲ ಹೊಯ್ಕೊಂತ ಹೋಗ, ಬಂದಾರ ಬಾ ಇಲ್ಲ ಹೊಯ್ಕೊಂತ ಹೋಗ. ಐಶ್ವರ್ಯ ಏನ ನೀ ಏನ ಐಶ್ವರ್ಯ ಏನ, ನಿನಗೇನು ಬಂಗಾರ ಹತ್ಯಾದೇನ, ನಿನಗೇನು ಬಂಗಾರ ಹತ್ಯಾದೇನ, ನಿನಗೇನು ಬಂಗಾರ ಹತ್ಯಾದೇನ, ನಿನಗೇನು ಬಂಗಾರ ಹತ್ಯಾದೇನ.
ಬಂದರೆ ಬರ್ತೀನಿ ಹೋದರೆ ಹೊಕ್ಕಿನಿ, ಬಂದರೆ ಬರ್ತೀನಿ ಹೋದರೆ ಹೊಕ್ಕಿನಿ, ನೀ ಯಾವ ಕೇಳ ಚಲಿತೆ, ನೀ ಯಾವ ಕೇಳ.
ಆ ಗಂಡಲೇ.
ನೀ ಏನ ಬಂಗಾರ ಕೊಡಿಸೇನ ನನಗ, ಬೆಳ್ಳಿ ಕೊಡಿಸೇನ, ನೀ ಏನ ಬಂಗಾರ ಕೊಡಿಸೇನ.